ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಸಹಾಯ ಸದಾ ಇರಲಿ. ಕಾಂಗ್ರೆಸ್ ಪಕ್ಷದ ರಾಜಕಾರಣ, ಒಳಜಗಳ, ಬಿಕ್ಕಟ್ಟು ದಿನದಿಂದ ದಿನಕ್ಕೆ ಉಲ್ಬಣಿಸ್ತಾ ಇದೆ. ಇದು ಸರಿಯಾಗುವ ಲಕ್ಷಣನೇ ಕಾಣ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಸ್ಪಷ್ಟವಾಗಿ ಮೂರು ಗುಂಪುಗಳನ್ನು ನಾವಿವತ್ತು ಗುರುತಿಸ್ಬೋದು. ಒಂದು ಸಿದ್ದರಾಮಯ್ಯನವರ ಪರವಾಗಿರುವ ಗುಂಪು, ಇನ್ನೊಂದು DK Shivakumar ಅವರ ಪರವಾಗಿರುವ ಗುಂಪು. ಈ ನಡುವೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ ಅವರ ಪರವಾಗಿರುವ ಗುಂಪು, ಅದನ್ನ ತಟಸ್ಥ ಗುಂಪು ಏನೋ. ಈ ಮೂರು ಗುಂಪುಗಳ ನಡುವಿನ ಪೈಪೋಟಿ ನಡೀತಾ ಇದೆ. ಅದು ಯಾವ ಹಂತಕ್ಕೆ ಹೋಗಿದೆ ಅಂತಂದರೆ ಇದನ್ನು ಸರಿಪಡಿಸುವುದು ಅಷ್ಟು ಸುಲಭವಲ್ಲ ಅನ್ನುವ ಸ್ಥಿತಿ ಬಂದಿದೆ. ಅದರ ಜೊತೆಗೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದೆಯಲ್ಲ, ಅದರ ಅಗ್ನಿ ಪರೀಕ್ಷೆ ನಡೀತಾ ಇದೆ. ಇಂತಹ ಹಲವು ಅಗ್ನಿ ಪರೀಕ್ಷೆಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸೋತಿದೆ. ಹಾಗಿದ್ದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಅಗ್ನಿ ಪರೀಕ್ಷೆಯಲ್ಲಿ ಕಾಂಗ್ರೆಸ್ ಗೆಲ್ಲತ್ತಾ ಅಥವಾ ಸೋಲತ್ತಾ? ಸೋತರೆ ಏನಾಗುತ್ತೆ? ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಕರ್ನಾಟಕ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವರು ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಮುಳುಗಿಸ್ತಾರ, ಉಳಿಸ್ತಾರ? ಇದು ಬಹಳ ಮುಖ್ಯವಾದ್ದು. ಯಾಕೆಂದರೆ ಈ ಎರಡೂ ಗುಂಪುಗಳ ನಡುವಿನ ತೀವ್ರ ಪೈಪೋಟಿ ಏನಿದೆ, ಇದನ್ನು ಸರಿಪಡಿಸುವುದಕ್ಕೆ ಸಾಧ್ಯ ಇತ್ತು. ಈಗ ಸರಿಪಡಿಸುವ ಹಂತವನ್ನು ಅದು ಮೀರಿದಂತೆ ಕಾಣುತ್ತೆ. ಸೊ ಹಂತ ಮೀರಿದ್ದು ಯಾಕೆ ಅಂತ ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ಪರವಾಗಿ ಯಾರ್ಯಾರು ಇದ್ದಾರೆ ಅವರು ಯಾವ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗುವುದನ್ನು ಒಪ್ಪಿಕೊಳ್ತಾ ಇಲ್ಲ, ಹಾಗೂ ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಇನ್ನು DK Shivakumar ಜೊತೆಗೆ ಇರುವವರು ಏನಿದ್ದಾರೆ ಅವರ ಪ್ರಕಾರ ಸಿದ್ದರಾಮಯ್ಯನವರು ಈಗ ಅಧಿಕಾರವನ್ನು ಶಿವಕುಮಾರ್ ಅವರಿಗೆ ಬಿಟ್ಟುಕೊಡ್ಬೇಕು. ಅಂದರೆ ಈ ಎರಡೂ ಗುಂಪುಗಳ ನಿಲುವಿನಲ್ಲಿ ಒಂದು ಸ್ಪಷ್ಟತೆ ಇದೆ ಹೀಗೆ ಅಂತ. ಆದ್ದರಿಂದ ಇದನ್ನು, ಈ ಬಿಕ್ಕಟ್ಟನ್ನು ಬಗೆಹರಿಸುವುದು ಕಷ್ಟ.
ಸೊ ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಏನಿದೆ ಅದು ಆಂತರಿಕವಾಗಿ ತಲ್ಲಣವನ್ನೇ ಉಂಟು ಮಾಡಿದೆ. ಅವರು ಬಹಳ ಸ್ಪಷ್ಟವಾಗಿ KPCC ಅಧ್ಯಕ್ಷ ಸ್ಥಾನ ಇದೆಯಲ್ಲ ಅದನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಆ ಅಧ್ಯಕ್ಷ ಸ್ಥಾನವನ್ನು ನೀವು ಬೇರೆಯವರಿಗೆ ಕೊಡ್ತೀರೋ ಅಥವಾ DK Shivakumar ಅವರನ್ನು ಕಂಟಿನ್ಯೂ ಮಾಡ್ತೀರೋ, you have to clarify it. ಇದು ಅವರ ಸ್ಟ್ಯಾಂಡ್. ಸೊ ಈ ಸ್ಟ್ಯಾಂಡ್ನಿಂದ ಹೆಚ್ಚು ಆತಂಕಗೊಂಡಿರುವ DK Shivakumar ಹೇಳ್ತಾರೆ, ಸೊ ಅಧ್ಯಕ್ಷ ಸ್ಥಾನ ಅದು ಇದು ಅನ್ನೋದು ಅಂಗಡೀಲಿ ಸಿಗೋದಲ್ಲ, ಅಥವಾ ಮೀಡಿಯಾ ಏನಿದೆ ಮೀಡಿಯಾದವ್ರು ಕೊಡೋದಲ್ಲ ಅನ್ನುವ ಮಾತನ್ನ. ಅಂದರೆ DK Shivakumar ಅವರಿಗೆ ಈ ವಿಚಾರದಲ್ಲಿ ಒಂದು ರೀತಿ ಸಿಟ್ಟು ಬಂದಿದೆ, ಅದನ್ನ ಅವರು ವ್ಯಕ್ತಪಡಿಸ್ತಿರುವ ರೀತಿ. ಅದು ಅಂಗಡಿನೇ ಖರೀದಿ ಮಾಡ್ತೀರೇನ್ರಿ, ನಿಮ್ಮ ಏನು ಸಾಧನೆ ಇದೆ, ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ನೋಡಿ ಪಕ್ಷದ ವರಿಷ್ಠರು ಕೊಡ್ತಾರೆ, you have to wait. ಈ ಹೇಳಿಕೆ ಅಂಗಡಿಯಲ್ಲಿ ಸಿಗುವುದಲ್ಲ ಅಂಥೇಳಿ DK Shivakumar ಅವರು ಒಬ್ಬ ಪ್ರಮುಖ ನಾಯಕರಾಗಿರೋ ಸತೀಶ್ ಜಾರಕಿಹೊಳಿ ಅವರಿಗೆ ಹೇಳ್ತಾರೆ. ಅಂದರೆ ಅದರ ಈ ಶಬ್ದಗಳನ್ನು ಮೀರಿ ಇದನ್ನು ಅರ್ಥ ಮಾಡ್ಕೋಬೇಕು, ಎಷ್ಟರ ಮಟ್ಟಿಗೆ ಈ ಸಂಬಂಧ ಕೆಟ್ಟಿದೆ ಅನ್ನೋದು. ಈ ನಡುವೆ ಬೆಳಗಾವಿಯಲ್ಲಿ 21ನೇ ತಾರೀಕು ಕಾಂಗ್ರೆಸ್ನ ಒಂದು ಸಮಾವೇಶ ನಡೀತಾ ಇದೆ ಗಾಂಧಿ ನೆನಪಿನಲ್ಲಿ. ಅದಕ್ಕೆ ಪೂರ್ವಭಾವಿ ವ್ಯವಸ್ಥೆ ನೋಡೋದಕ್ಕೆ ಸುರ್ಜೇವಾಲಾ ಅವರು ಈಗಾಗಲೇ ಕ್ಷಮಿಸಿ ಈಗಾಗಲೇ ಬೆಳಗಾವಿಗೆ ಬಂದಿದ್ದಾರೆ. ಅವರು ಇವತ್ತು ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಭೇಟಿ ಮಾಡಿ ಏನು ಕಡ್ದು ಕಟ್ಟೆ ಹಾಕ್ತಾರೆ ಇವರು? ಬಗೆಹರಿಸುವ ಶಕ್ತಿ ಸುರ್ಜೇವಾಲಾ ಅವರಿಗೆ ಇದ್ದರೆ ಈಗಾಗಲೇ ಬಗೆಹರಿಸಬೇಕಾಗಿತ್ತು. ಆ ಶಕ್ತಿ ಇದ್ದಂತೆ ಕಾಣ್ತಾ ಇಲ್ಲ. ಸೊ ಸಿದ್ದರಾಮಯ್ಯ ಗುಂಪಿಗಿರುವ ಒಂದು ಬೇಸರ ಏನು ಗೊತ್ತಾ, ಅದು ಸುರ್ಜೇವಾಲಾ ಅವರು ಸ್ವಲ್ಪ ಮಟ್ಟಿಗೆ DK Shivakumar ಕಡೆ ವಾಲಿದ್ದಾರೆ ಅನ್ನುವ ಒಂದು ಅನಿಸಿಕೆ ಸಿದ್ದರಾಮಯ್ಯ ಗುಂಪಿಗಿದೆ. Is not impartial. ಅವರು ಒಂದು ರೀತಿಯಲ್ಲಿ DK Shivakumar ಅವರಿಗೆ ಮಾರಿಕೊಂಡಿದ್ದಾರೆ. ಇದನ್ನು ನೀವು ಖಾಸಗಿಯಾಗಿ ಸಿದ್ದರಾಮಯ್ಯ ಬೆಂಬಲಿಗರ ಸಚಿವರು ಅವರು ಇವರಿಗೆ ಮಾತನಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಸಿದ್ದರಾಮಯ್ಯ ಗುಂಪು, Satish Jarkiholi, Mahadevappa, all these people, now they are targeting Randeep Singh Surjewala. ಅವರಿಗೆ ಸುರ್ಜೇವಾಲಾ ಬಗ್ಗೆ ಅನುಮಾನ ಪ್ರಾರಂಭ ಆಗಿದೆ. ಇವರು ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಬದಲಾಗಿ ಸಮಸ್ಯೆ ಇನ್ನಷ್ಟು ಉಲ್ಬಣಗೊಳ್ಳುವಂತೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕಳಿಸುವ, ಬದಲಿಸುವ, ಆ ಸ್ಥಾನದಲ್ಲಿ ಡಿ.ಕೆ. ಶಿವಕುಮಾರನ್ನು ಕೂಡ್ರಿಸುವ ಒಂದು ಷಡ್ಯಂತ್ರದಲ್ಲಿ ಸುರ್ಜೇವಾಲಾ ಇದ್ದಾರೆ ಅನ್ನೋದು ಸಿದ್ದರಾಮಯ್ಯ ಬೆಂಬಲಿಗರ ಅನಿಸಿಕೆ. ಆ ಕಾರಣಕ್ಕಾಗಿ they are targeting Surjewala. ಈಗ ಕಾಂಗ್ರೆಸ್ ಹೈಕಮಾಂಡ್ನ ಅಗ್ನಿ ಪರೀಕ್ಷೆ ಇದಾದರೂ ಕೂಡ ಸುರ್ಜೇವಾಲಾ ಅವರ ಶಕ್ತಿ ಮತ್ತು ದೌರ್ಬಲ್ಯದ ಪರೀಕ್ಷೆ ಕೂಡ ಇದಾಗಿದೆ. ಸೊ ಕಾಂಗ್ರೆಸ್ನಲ್ಲಿ ಒಂದು ಇತಿಹಾಸ ಇದೆ. ಈ ಬಹುತೇಕ ಈ ವೀಕ್ಷಕರಾಗಿ ಬರ್ತಾರೆ ನೋಡಿ, ಇನ್ಚಾರ್ಜ್, ಅದು ಕಾಸು ಮಾಡೋದಕ್ಕೆ ಅದಕ್ಕಿಂತ ದೊಡ್ಡ ದಂಧೆ ಬೇರೆ ಬೇಕಾಗೇ ಇಲ್ಲ. ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಇದೆಯೋ ಅಂತಹ ರಾಜ್ಯಗಳ ಉಸ್ತುವಾರಿಯಾದವನು ಕೋಟಿ ಕೋಟಿ ದುಡಿತಾನೆ, ಲೆಕ್ಕವಿಲ್ಲದಷ್ಟು. ವಾರಕ್ಕೆ 15 ದಿವಸಕ್ಕೊಂದ್ಸಲ ಭೇಟಿ ಕೊಡ್ತಾರೆ. ಅವ್ರಿಗೆ ಉಳಿಯುವ ವ್ಯವಸ್ಥೆ, ಉಳಿದೆಲ್ಲ ವ್ಯವಸ್ಥೆ, ಉಳಿದೆಲ್ಲ ಅಂತಂದರೆ ಇಂಟು ಇನ್ವರ್ಟೆಡ್ ಕ್ರಾಮ, ಅವರ ಇಷ್ಟಾನಿಷ್ಟಗಳ ಪೂರೈಕೆ, ಅದರ ಜೊತೆಗೆ ಹೋಗಬೇಕಾದ್ರೆ ಸೂಟ್ ಕೇಸು. ಸೂಟ್ ಕೇಸ್ ರಾಜಕಾರಣ ಕಾಂಗ್ರೆಸ್ನಲ್ಲಿ ಪ್ರಾರಂಭ ಆಗಿದ್ದೇ ಈ ಉಸ್ತುವಾರಿಗಳಿಂದ. ಅದಕ್ಕೊಂದು ಸುದೀರ್ಘವಾದ ಸುದೀರ್ಘವಾದ ಇತಿಹಾಸ ಇದೆ. ಮತ್ತು ನಾನೀಗ ಹೇಳಬೇಕಾದ್ರೆ BJPಯಲ್ಲೂ ಇದೆ. ಉಸ್ತುವಾರಿಗಳು ಬಂದು ಅರುಣ್ ಸಿಂಗು ಅವರು ಇವರೆಲ್ಲ ಬಂದು ಕರ್ನಾಟಕದಲ್ಲಿ ಏನು ಮಾಡ್ತಾಯಿದ್ರು ಗೊತ್ತೇ? ಸೂಟ್ ಕೇಸ್ ಎತ್ಕೊಂಡು ಹೋಗೋದು. ಯಾರು ಜಾಸ್ತಿ ಈಗ ಈ ಕರ್ನಾಟಕದ ಮಟ್ಟಿಗೆ ಸೊ DK Shivakumar ಮತ್ತು ಸಿದ್ದರಾಮಯ್ಯನವರ ನಡುವಿನ ಭಿನ್ನಾಭಿಪ್ರಾಯ ಏನಿದೆ ಅದನ್ನು ಸುರ್ಜೇವಾಲ ಬಳಸಿಕೊಳ್ತಿದ್ದಾರೆ. Ultimately Congress will suffer. So Congress suffer ಆಗೋದು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗುತ್ತೆ. ಸೊ ಸಿದ್ದರಾಮಯ್ಯನವರ ಜೊತೆಗಿರುವ ಒಬ್ಬ ಸಚಿವರು ರಾಜಣ್ಣ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಕೇಳಿಸ್ಕೊಳ್ಳಿ ನೀವು, ಇನ್ನೊಂದ್ಸಲ ನೀವು ಅದನ್ನ ಕೇಳಿಸ್ಕೋಬೇಕು. ಕಾಂಗ್ರೆಸ್ ಪಕ್ಷದ ಬಗ್ಗೆ, ಸರ್ಕಾರದ ಬಗ್ಗೆ ಈ ಹಿಂದೆ ಜನರಿಗಿದ್ದ ಒಲವು ಈಗ ಕಡಿಮೆಯಾಗಿದೆ ಅನ್ನೋ ಮಾತನ್ನು ರಾಜಣ್ಣ ಹೇಳ್ತಾರೆ. ಆ ಕಡಿಮೆ ಆಗಿದ್ದರೆ ಯಾರ ಕಾರಣ ಅದಕ್ಕೆ? ಆ ಜವಾಬ್ದಾರಿಯನ್ನು ಸಿದ್ದರಾಮಯ್ಯನವರು ವಹಿಸ್ಕೋಬೇಕಾ? ಆ ಜವಾಬ್ದಾರಿಯನ್ನು DK Shivakumar ಒಪ್ಸ್ಕೋಬೇಕಾ? ಆ ಜವಾಬ್ದಾರಿಯನ್ನು ಇಡೀ ಸಚಿವ ಸಂಪುಟ ವಹಿಸ್ಕೋಬೇಕಾ? ಕಾಂಗ್ರೆಸ್ ಪಕ್ಷ ಸರ್ಕಾರದ ಬಗ್ಗೆ ಒಲವು ಕಡಿಮೆ ಆಗಿದೆ ಅಂತ ಆ ಪಕ್ಷದ ಒಬ್ಬ ಹಿರಿಯ ಸಚಿವರಿಗೆ ಅನ್ನಿಸುತ್ತೆ ಅಂತಾದರೆ ಅದರ ಅರ್ಥ ಏನು? ಯೋಚಿಸಿ ಒಂದು ನಿಮಿಷ. ಸಚಿವರೇ ಹೇಳ್ತಾರೆ. ಸೊ ಈ ಬಗ್ಗೆ ಎಲ್ಲೋ ಮೀಡಿಯಾದಲ್ಲಿ ಗಂಭೀರ ಚರ್ಚೆ ನಡೆದಿಲ್ಲ, ನಡೆಯಲ್ಲ ಬಿಡಿ. ಅಲ್ಲ, ಒಬ್ಬ ಮಂತ್ರಿಯಾಗಿದ್ದವರು ಕಾಂಗ್ರೆಸ್ ಸರ್ಕಾರ ಪಕ್ಷದ ಬಗ್ಗೆ ಜನರಿಗಿರುವ ಒಲವು ಕಡಿಮೆ ಆಗ್ತಿದೆ ಆಗ್ತಿದೆ ಅಂತ ಅಂದರೆ, ಅದು ಮಂತ್ರಿಗಳಿಗೆ ರೀಚ್ ಆಗಿದೆ ಅಂತಂದರೆ, what is the Congress situation in Karnataka? Don't you think it is a pathetic situation? Don't you think there is a horrible situation for Congress in Karnataka? ಇದರ ಬಗ್ಗೆ ಚರ್ಚೆ ನಡಿಬೇಕು. ರಾಜಣ್ಣ ಹೇಳಿದ ವಿಚಾರದ ಬಗ್ಗೆ ಚರ್ಚೆ ನಡಿಬೇಕು. ಮತ್ತು ಕಾಂಗ್ರೆಸ್ ಸ್ಥಿತಿ, ಸರ್ಕಾರದ ಸ್ಥಿತಿ ಈ ರೀತಿ ಇದ್ದರೆ ಅದನ್ನು ಸರಿಪಡಿಸುವ ಬಗ್ಗೆ ಚರ್ಚೆ ಮಾಡಬೇಕು ಆಡಳಿತ ಪಕ್ಷದಲ್ಲಿ ಇದ್ಕೊಂಡು, ಅಲ್ವಾ? ಅದಿಲ್ಲದೇನೆ ಅಧಿಕಾರಕ್ಕಾಗಿ ಕಚ್ಚಾಟ ನಡೀತಾ ಹೋದರೆ ಪ್ರತಿದಿನ ಇದೇ ಬರ್ತದೆ. What message you will give to the people? ಜನ ಇವತ್ತು ದಡ್ಡರಾಗಿ ಉಳ್ಕೊಂಡಿಲ್ಲ. ಜನ ಮಾಧ್ಯಮವನ್ನು ನೋಡ್ತಾರೆ, ಸಾಮಾಜಿಕ ಜಾಲತಾಣಗಳನ್ನು ನೋಡ್ತಾರೆ, ಎಲ್ಲರ ಜೊತೆ ಚರ್ಚೆ ನಡೆಸ್ತಾರೆ, ವಿಷಯಗಳನ್ನು ತಿಳ್ಕೊತಾರೆ. ಸೊ ಹಾಗೆ ತಿಳಿದುಕೊಳ್ಳುವ ಜನ ಏನಿದ್ದಾರೆ ಅವರಿಗೆ ದ್ರೋಹವೆಸಗುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಎಷ್ಟು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಬೇಕಾಗಿತ್ತು. ಈ ರಾಜ್ಯದಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಅನ್ನುವ ವಾತಾವರಣ ಇವತ್ತಿನ ಸೃಷ್ಟಿಯಾಗಿದೆ. Don't you think it is a failure? Don't you think it is a failure of Chief Minister Siddaramaiah? Don't you think it is a failure of Deputy Chief Minister DK Shivakumar? Don't you think it is a failure of Congress High Command? Don't you think it is a failure of Randeep Singh Surjewala, who is in charge of Karnataka? Who is responsible for that? ಈ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ಸೊ ಕಾಂಗ್ರೆಸ್ನ ಸಚಿವರೇ ಒಬ್ಬರನ್ನೇ ಜನರ ಒಲವು ಕಡಿಮೆ ಆಗ್ತಿದೆ ಅಂತಂದರೆ 2028ಕ್ಕೆ ನೀವು ಅಧಿಕಾರಕ್ಕೆ ಬರೋದು ಕಷ್ಟ ಅಂತ ಅದು ಗೊತ್ತಿದ್ದು ರಾಜಣ್ಣವರು 2028ರ ನಂತರ DK Shivakumar ಬೇಕಾದ್ರೆ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಾರೆ ಅಂತಂದರೆ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂಥೇಳಿ ಇವರಿಗೆಲ್ಲ ಗೊತ್ತಾಗಿದೆ. ಅಂದರೆ ಇವರ ಉದ್ದೇಶ ಭಾಳ ಸ್ಪಷ್ಟ, at any cost DK Shivakumar chief minister ಆಗ. ಇದು ಬಹಳ ಸರಳವಾಗಿ ಗೋಚರಿಸುವಂಥ ವಿಚಾರ, ಉಳ್ಕೊಂಡಿದ್ದು ಅಷ್ಟೇ. ಅದರಿಂದ ನಾನು ಈ ಮೊದಲ ವಿಚಾರಕ್ಕೆ ಬರ್ತೇನೆ, ರಣದೀಪ್ ಸಿಂಗ್ ಸುರ್ಜೇವಾಲಾ.
ಸೊ ಕಾಂಗ್ರೆಸ್ ಪಕ್ಷದ ಬಹುಮುಖ್ಯವಾದ ಸಮಸ್ಯೆ ಅಂದರೆ ಯಾರಿಗೆ ಯೋಗ್ಯತೆ ಇದೆಯೋ ಅವರಿಗೆ ಕಾಂಗ್ರೆಸ್ ಸಂಘಟನೆಯಲ್ಲಿ ಮಹತ್ವದ ಹುದ್ದೆಗಳನ್ನು ನೀಡದೇ ಇರೋದು. ಅದು ಇವತ್ತು ಪ್ರಾರಂಭ ಆದದ್ದಲ್ಲ, ಅದು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕಾಲದಲ್ಲೂ ಹಾಗೇನೆ. ಜಿ ಹುಜೂರ್ ಅಂತ ಹೇಳ್ಕೊ ಬರ್ತಾರಲ್ಲ, ಅವ್ರಿಗೆ ಮಾತ್ರ ಅಲ್ಲಿ ಮಣೆ ಹಾಕುವಂಥದ್ದು. ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗೆ ಸೋನಿಯಾ ಗಾಂಧಿಯವರ ಮನೆ ನಾಯಿಗೆ ಯಾರು ಬಿಸ್ಕಿಟ್ ಹಾಕ್ತಾರಲ್ಲ ಅವ್ರಿಗೆ ಬೆಲೆ, ಬಿಸ್ಕಿಟ್ ಹಾಕದಿದ್ದರೆ ಕಷ್ಟ. ಸೊ ಆ ಸಿಚುವೇಶನ್ನಲ್ಲಿ ಬಂದಂಥವರು ಈ ಜಯರಾಮ್ ರಮೇಶ್, ಬೋರ್ಡ್ಗಿಲ್ದಿರೋ ಸುರ್ಜೇವಾಲಾ ಇಂಥವ್ರುಗಳು. ಇವರು ಯಾವ ರೀತಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತೋ ಅದರ ಬದಲು ಸಮಸ್ಯೆ ಉಲ್ಬಣಗೊಳ್ಳುವಂಥ ಒಂದು ವಾತಾವರಣವನ್ನು ಸೃಷ್ಟಿಸ್ತಿದ್ದಾರೆ. ಇವತ್ತು ಬಂದು ಬೆಳಗಾವಿಗೆ ಬಂದು ಇವತ್ತು ಸುರ್ಜೇವಾಲಾ ಸತೀಶ್ ಜಾರಕಿಹೊಳಿ ಜೊತೆ ಮಾತಾಡಿದ್ರೆ ಏನು ಹೇಳ್ತೀರಿ ನೀವು? ಏನು ಮಾಡೋಕ್ಕಾಗುತ್ತೆ ನಿಮಗೆ? ಸೊ ಅದು ಹೋಗ್ಬಿಟ್ಟು ಪಾಪ ಆ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರು ಭಂಡಾರಿ ಅವರು, ಯಾವುದೋ ಹಳೆ ಕಾಲದ ರಾಜಕಾರಣಿ, ಪಾಪ ನನಗೂ ಗೊತ್ತಿರುವಂಥ ಮನುಷ್ಯ ಅವರು. ಆ ಭಂಡಾರಿ ಅವ್ರ ಹತ್ರ ಕಾಂಗ್ರೆಸ್ ಹೈಕಮಾಂಡ್ ಪರವಾಗಿ ನೀವು ಹಿಂಗೆ ಮಾತಾಡ್ಬೋದು ನೋಟಿಸ್ ಕೊಡ್ತೀರಿ ಕೇಳ್ತಾರೇನ್ರಿ? Senior leaders like Satish Jarkiholi, Mahadevappa others ಅವ್ರ ಹತ್ರ ರೇ ನೀವು ಮಾತಾಡಿದ್ರೆ ಕ್ರಮ ಅಂದ್ರೆ ಮಾತಾಡ್ಕೊ ಹೋಗಿ ನೋಡಿ. ಅದನ್ನ ಡಾಕ್ಟರ್ ಪರಮೇಶ್ವರ್ ಕೂಡ ಅದೇ ಮಾತಾಡಿದ್ರು, ಸತೀಶ್ ಜಾರಕಿಹೊಳಿ ಅವರು ಅದೇ ಮಾತಾಡಿದ್ರು. ನೋಟ್ಸ್ ಕೊಡ್ತಾರೆ ಕೊಡಿ, ಉತ್ತರ ಕೊಡ್ತೀವಿ. ಅಥವಾ ಹೈಕಮಾಂಡಿಗೆ ದೂರು ಕೊಡ್ತೀರಾ ಕೊಡಿ ಕೊಡಿ, ನಾವು ಉತ್ತರ ಕೊಡ್ತೀವಿ ಅಂದರು. ಅದ್ರ ಜೊತೆಗೆ ಇವತ್ತು ಬೆಳಗಿಂದ ಒಂದು ಸುದ್ದಿಯನ್ನು ಪ್ರಚಾರ ಮಾಡಲಾಗ್ತಾ ಇದೆ, ಕೆಲವು ಸಚಿವರನ್ನ ಬದಲಿಸಲಾಗುವುದು, ಸಿದ್ದರಾಮಯ್ಯನವರ ಆಪ್ತ ಬೆಂಬಲಿಗ ಸಚಿವರು ಯಾರಿದ್ದಾರೆ ಅವರು ಬದಲಿಸ್ಬಿಟ್ಟು ಒಂದು ಮೆಸೇಜ್ ಕೊಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯೋಚಿಸುತ್ತೆ. ಧೈರ್ಯ ಇದೆಯೇನ್ರಿ ಹೈಕಮಾಂಡ್ಗೆ? ಸತೀಶ್ ಜಾರಕಿಹೊಳಿ ಅವ್ರನ್ನ ಬದಲಿಸೋ ಧೈರ್ಯ ಇದೆ ನಿಮಗೆ? ಸಂಪುಟದಿಂದ ಬಿಡೋ ಧೈರ್ಯ ಇದೆ? ಸಿದ್ದರಾಮಯ್ಯ ಸುತ್ತಮುತ್ತ ಇರೋ ಯಾರನ್ನ ನೀವು ಸಂಪುಟದಿಂದ ಬಿಡ್ತೀರಿ? ಆ ಶಕ್ತಿ ಇದೆಯಾ ನಿಮಗೆ? ಅದೇನಾದರೂ ಮಾಡಿದರೆ you have to face Siddaramaiah himself. ಅದಾಗುತ್ತೆ ಇವತ್ತಿನ ಸಿಚುವೇಶನ್ನಲ್ಲಿ. ಇವತ್ತಿನ ಸಿಚುವೇಶನ್ನಲ್ಲಿ ನೀವು ಸಿದ್ದರಾಮಯ್ಯನವ್ರನ್ನ ಮನವೊಲಿಸುವ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ. ಅವರು ವಿರೋಧ ಕಟ್ಕೊಂಡು ನೋಟಿಸ್ ಕೊಡೋದಾಗಲಿ, ಇನ್ನೊಂದು ಮಾಡ್ತೀವಿ ಹುಷಾರಿ ಎಚ್ಚರಿಕೆ, ಇದೆಲ್ಲ ವರ್ಕೌಟ್ ಆಗಲ್ಲ. It won't, it won't, it won't. ಆದರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಸುರ್ಜೇವಾಲಾ ಗಿರಿಜಾ ಇದು ಅರ್ಥನೇ ಆಗಲ್ಲ ಅನ್ಸುತ್ತೆ ಅವರಿಗೆ. ಸಾರಿ, ಅವ್ರು ತಿಳ್ಕೊಳ್ಳೋ ಯತ್ನನೇ ಮಾಡಲ್ಲ. ಅವ್ರು ಎಲ್ಲೋ ಹೋದಾಗ ಏ ಹುಷಾರಿ ರೇ ನಡೆಯಲ್ಲ ಇವತ್ತಿನ ದಿನ. ಮಾತುಕತೆಯ ಮೂಲಕ ಅಕ್ರಾಸ್ the table ಕೂತುಕೊಂಡು ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಕೆಲಸ ಕಾಂಗ್ರೆಸ್ನಲ್ಲಿ ಆಗ್ತಾ ಇಲ್ಲ. Surjewala is an utter failure. ನಾನು ಹೇಳ್ತೀನಿ, ಆ ಮನುಷ್ಯನ ತಲೆ ಬುದ್ಧಿ ಇಲ್ದಿರೋ ಮನುಷ್ಯ ಅವರು. ಕಳೆದ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಮಹಾನ್ ಬಲಪಂಥೀಯ ಪತ್ರಿಕಾ ಸಂಪಾದಕನ ಮನೆಗೆ ಹೋಗ್ತಾನೆ ಈ ಮನುಷ್ಯ.
ಆ ಬಲಪಂಥೀಯ ಪತ್ರಕರ್ತ BJPಯ ಏಜೆಂಟ್ ಅವನು. ಸೊ BJPಯ ಎಜೆಂಡಾಗಳನ್ನು ಇಂಪ್ಲಿಮೆಂಟ್ ಮಾಡುವ ಸಂಪಾದಕನ ಮನೆಗೆ ಹೋಗಿ ಕಾಫಿ ಕುಡ್ಕೊ ಬರ್ತಾನೆ ನಾಲಾಯಕು. ಅಂದರೆ ಸುರ್ಜೇವಾಲಾಗೆ ಕನಿಷ್ಠ ಜ್ಞಾನ, ತಿಳುವಳಿಕೆ, ಅಂಗಾಂಗಗಳು ಎಲ್ಲೆಲ್ಲಿ ಯಾವ್ದು ಇರಬೇಕು ಅದು ಯಾವುದು ಇದ್ದಂಗೆ ಕಾಣ್ತಾ ಇಲ್ಲ. Is utter failure. ಆದ್ದರಿಂದ ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಳುಗಿಸೋ ಕೆಲಸ ಮಾಡ್ತಾರೆ ಹೊರತು ಉಳಿಸೋ ನನಗಂತೂ doubt. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.